ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಜಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ಶಂ ಶನೇಶ್ವರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಧನುರ್ರಾಶಿವರೆಗೂ ಕೂಡ ಶನಿಯ ಮಹತ್ವ ಹೇಗಿರ್ತಕ್ಕಂಥದ್ದು ಜಾತಕದಲ್ಲಿ ತಿಳಿಸ್ತಾ ಇದ್ದೇನೆ. ನಮ್ಮ ಉದ್ದೇಶ ಈ ವಿಡಿಯೋದ ತತ್ವಗಳು ಕೂಡ ಶನಿ ಪರಮಾತ್ಮನನ್ನು ಯಾರು ಕೆಟ್ಟರು ಮಾಡಿದ್ದಾರೋ, ಯಾರು ನಿಂದನೆಯನ್ನು ಮಾಡಿದ್ದಾರೋ, ಕಷ್ಟಕ್ಕೆ ಕಾರಕ, ಹಾಗೆ ಶನಿ ಸಖತ್ ಕಷ್ಟಗಳನ್ನು ಕೊಡ್ತಾನೆ, ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ತಂದುಕೊಡ್ತಾನೆ. ಏನೇ ಸಮಸ್ಯೆಗಳಾದರೂ ಶನಿಯೇ ಹೊಣೆ ಅಂತಕ್ಕಂಥ ಒಂದು ಕೆಟ್ಟ ಆಲೋಚನೆಗಳನ್ನು ದೂರ ಮಾಡ್ತಕ್ಕಂಥದ್ದು ನಮ್ಮ ಒಂದು ಚಾನಲ್ನ ಪ್ರಿಯಾರಿಟಿ. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ಪ್ರತಿಯೊಬ್ಬನಿಗೂ ಕಷ್ಟ ಬರುತ್ತೆ. ಕಷ್ಟ ಬರೆದಿದ್ರೆ ನೀವೆಂಥ ಮನುಷ್ಯರಾಕಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ. ನಾವು ಬೇವಿನ ಮರವನ್ನು ತಗೊಂಡಾಗ ಕಹಿ ಇದ್ರೂ ಸಹಿತ ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣವನ್ನು ಕೊಡುತ್ತೆ. ಅದನ್ನು ಆಡಳಿತ ಮಾಡ್ತಕ್ಕಂಥದ್ದು ಶನಿ. ಯಾಕೆ ನಾವು ಬೇವಿನ ಮರವನ್ನು ಉಪಯೋಗಿಸ್ಬೇಕು? ಯಾಕೆ ನಾವು ಬೇವಿನ ಮರವನ್ನು ಪೂಜೆ ಮಾಡ್ತೀವಿ? ದುರ್ಗಾ ತತ್ವ ಅದು ಇದು ಆಳ ಅಧ್ವಾನ, ಕೆಟ್ಟದ್ದನ್ನು ಹೋಗಲಾಡಿಸ್ಬೇಕಾದ್ರೆ ಬೇವಿನ ಮರ ಬೇಕಾಗುತ್ತೆ ಅಲ್ವಾ? ಹಾಗಾಗಿ ಶನಿ ಪರಮಾತ್ಮ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನೇ ಕೊಡ್ತಾನೆ ಬಿಟ್ಟರೆ ಯಾವತ್ತೂ ಕೆಟ್ಟದ್ದನ್ನು ಕೊಡೋದಿಲ್ಲ. ಯಾಕೆಂದರೆ ಧರ್ಮಯುತ ನ್ಯಾಯಯುತವಾಗಿರ್ತಕ್ಕಂಥದ್ದು. ಯಾರು ಕನಿಕರದ ಹೃದಯವನ್ನು ಹೊಂದ್ಕೊಂಡಿರ್ತಾರೋ ನಿಜವಾಗ್ಲೂ ಅವ್ರಿಗೆ ಶನಿ ಪರಮಾತ್ಮನಿಂದ ಸಾಂತ್ವನ ಸಿಗುತ್ತೆ ಬಿಟ್ಟರೆ ಬೇರೆ ಏನೂ ಸಿಗೋದಿಲ್ಲ. ಏನೇ ಸೊಫಿಸ್ಟಿಕೇಟೆಡ್ ಜಾತಕ, ರಾಜಯೋಗದಲ್ಲಿ ಹುಟ್ಟಿದ್ದಾನೆ ಆತ, ಒಂದು ಸಿಕ್ಕಾಪಟ್ಟೆ ಶ್ರೀಮಂತನಾಗಿ ಹುಟ್ಟಿದ್ದಾನೆ, ಎಲ್ಲ ಇದೆ, ಎಲ್ಲ ಇದ್ದರೂ ಸಹಿತ ಒಂದು ನ್ಯೂನ್ಯತೆ ಇದ್ದೇ ಇರ್ತದೆ. ನಮಗೆ ಚೆನ್ನಾಗಿ ಅವ್ರ ಕಾರಾಗ ಓಡಾಡಿ ಚೆನ್ನಾಗಿ ಸೊಫಿಸ್ಟಿಕೇಟೆಡ್ ಬಟ್ಟೆ ಇಟ್ಕೊಂಡು ಕ್ಯಾಮ್ರಾದ ಮುಂದೆ ಬಂದು ಒಳ್ಳೊಳ್ಳೆ ಗ್ಲ್ಯಾಮರ್ ಆಗಿರೋ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ಕಾಣ್ತಿದ್ದಾರೆ ಅಂದರೆ ಅರ್ಥ ಅವರ ಹಿಂದಿನ ಪರಿಶ್ರಮ ಇದ್ದೇ ಇರ್ತದೆ ಯಾವುದೇ ವಿಚಾರಗಳನ್ನು ತಗೊಂಡಾಗ. ಆದರೆ ಅನ್ಯತಃ ನಾವು ಏನೇ ವಿಚಾರಗಳಲ್ಲಿ ಕೆಟ್ಟದ್ದಾಯಿತು ಒಂದು ಆ ಕ್ಷಣಕ್ಕೆ ಶನಿಯ ಪರಮಾತ್ಮನನ್ನು ನಿಂದನೆ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕೂಡ, ನಮ್ಮ ಇನ್ಕ್ಲೂಡಿಂಗ್ ನನಗೂ ಕೂಡ ಆ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಎರಡು ಮಾತೇ ಇಲ್ಲ. ಹಾಗಾಗಿ ನಾವು ಈ ಜಗತ್ತಿನಲ್ಲಿ ಶನಿಯ ಪರಮಾತ್ಮನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇವತ್ತಿನ ಸಂಚಿಕೆಯ ಮಕರ ರಾಶಿಯವರಿಗೆ ಶನಿಯ ಮಹತ್ವ ಹೇಗಿರ್ತಕ್ಕಂಥದ್ದು, ಮಕರ ರಾಶಿ ಮಕರ ಲಗ್ನ ಕೂಡ ನಾವು ನೋಡ್ಬೋದು. ಮಕರ ರಾಶಿ ಮಕರ ಲಗ್ನದವ್ರಿಗೆ ಶನಿ ಒಂದು ಜಾತಕದ ಮೂಲಕ ಯಾವ ಯಾವ ಭಾಗದಲ್ಲಿದ್ದರೆ ಯಾವ ಯಾವ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ ತಿಳಿಸ್ಕೊಡ್ತಾನೆ. ನೋಡಿ, ಶನಿ ನಿಮ್ಮ ಲಗ್ನದಲ್ಲಿದ್ದಾನೆ ಎಂದಾಗ ರಾಜಯೋಗದ ಕಾಲ ಅಂತ ಕೂಡ ಕರೆದು. ಮಕರ ರಾಶಿ ಮಕರ ಲಗ್ನದಲ್ಲಿ ಶನಿ ಇದ್ದಾನೆ ಎಂದಾಗ ಖಂಡಿತ ಒಂದು ರೀತಿಯಾಗಿ ಬಹಳಷ್ಟು ಪ್ರಾಮುಖ್ಯತೆ, ನ್ಯಾಯಕ್ಕೆ ಒಲವನ್ನು ಕೊಡ್ತಕ್ಕಂಥ ವ್ಯಕ್ತಿತ್ವ ಅವನಲ್ಲಿರುತ್ತೆ. ಧಾರ್ಮಿಕವಾದಂಥ ಆಲೋಚನೆಗಳು ಕೂಡ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು.
ಲಗ್ನದಲ್ಲಿ ಶನಿ ಇದ್ದಾಗ ಖಂಡಿತವಾಗಿ ಅನ್ಯಾಯಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡದಲೇ ಇರತಕ್ಕಂಥ ವ್ಯಕ್ತಿತ್ವ ಅವ್ರಿಗಾಗ್ತದೆ. ರಾಜಯೋಗ, ಶುದ್ಧವಾಗಿರ್ತಕ್ಕಂಥ ಮನಸ್ಥಿತಿ ಜಾಸ್ತಿ ಇರುತ್ತೆ. ಭಾಳಷ್ಟು ಕಠಿಣ ಪರಿಶ್ರಮದಿಂದ ಆತ ಮೇಲಕ್ಕೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಎರಡರ ಸ್ಥಾನದಲ್ಲಿ ಶನಿ ಇದ್ದಾನೆ, ನಿಮ್ಮ ಲಗ್ನದಿಂದ ಎರಡರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಮುಖ್ಯ ವಿಚಾರವಾಗಿ ತಮ್ಮ ಫ್ಯಾಮಿಲಿ ಲೈಫ್ಗೆ ಬಹಳಷ್ಟು ಪ್ರಿಯಾರಿಟಿ ಕೊಡ್ತಕ್ಕಂಥದ್ದು. ಅನ್ಯತಃ ಯಾರನ್ನು ಆತ ಇದನ್ನು ಕೊಡೋದಿಲ್ಲ, ಪ್ರಿಯಾರಿಟಿ ಕೊಡೋದಿಲ್ಲ. ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಗಂಡ, ಈ ನನ್ನ ಮಕ್ಕಳು, ಈ ರೀತಿಯಾದಂಥ ಆಲೋಚನೆಗಳು ಜಾಸ್ತಿ ಇರ್ತದೆ. ಧಾರ್ಮಿಕ ಏನೇ ಸಂಪಾದನೆ ಮಾಡಿದ್ರೂ ಕೂಡ ಒಂದು ರೀತಿಯಾಗಿ ಧರ್ಮದ ಯುತವಾಗಿರ್ತಕ್ಕಂಥ ತತ್ವ ಕೂಡ ನಾವು ನೋಡ್ತೇವೆ. ಅವರ ನೋಟ ಸಹಿತವಾಗಿ ಧರ್ಮಯುತವಾಗಿರ್ತಕ್ಕಂಥ ನೋಟ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಏನೇ ಒಂದು ಅಭಿವೃದ್ಧಿ ಕಾರ್ಯಗಳು ಕೂಡ ಹೆಚ್ಚಿನವಾಗಿ ಅವ್ರಿಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರ, ಅವರು ಎಲ್ಲ ಇದೆ, ಎಲ್ಲ ಒಂದು ಸಮಸ್ಯೆಗಳಿಗೆ ಎಲ್ಲ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು, ಆದರೆ ವೈಫಲ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ಈ ಮಕರ ರಾಶಿ ಮಕರ ಲಗ್ನದವ್ರಲ್ಲಿ ಎರಡರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಸ್ವಲ್ಪ ವೈಫಲ್ಯ ಅಂದರೆ ಯಾವುದಾದ್ರೆ ಆ ಕಡೆ ಗಮನ ಹರಿಸ್ಬೇಕು, ನಷ್ಟದ ಬಡೆ ಮತ್ತೊಂದು ಕಡೆ ಗಮನ ಹರಿಸ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ತೃತೀಯ ಸ್ಥಾನದಲ್ಲಿ ಶನಿ ಇದ್ದಾನೆ ಅಂದರೆ ಅತ್ಯಂತ ಮಹತ್ವಾಕಾಂಕ್ಷೆಯಾಗಿರ್ತಕ್ಕಂಥ ವ್ಯಕ್ತಿತ್ವ ಅವರಲ್ಲಿ ಜಾಸ್ತಿ ಇರುತ್ತೆ. ಮೆಲಗಿ ಧರ್ಮ ಪ್ರಚಾರಕರು ಕೂಡ ನಾವು ನೋಡ್ಬೋದು. ಹಾಗೆ ಭಾಳಷ್ಟು ಉತ್ತಮವಾಗಿರ್ತಕ್ಕಂಥ ಒಬ್ಬ ಸಂಭಾಷಣಕಾರ ವ್ಯಕ್ತಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಧರ್ಮಯುತವಾಗಿರ್ತಕ್ಕಂಥದ್ದು ಕೂಡ ನೋಡ್ಬೋದು. ಯಾವುದೇ ಕೆಲಸದಲ್ಲಿ ಪೂರ್ವಯುತವಾಗಿರ್ತಕ್ಕಂಥ ಯೋಜನೆಗಳನ್ನು ಸ್ಥಾಪನೆ ಮಾಡಿ ಆತ ಕೆಲಸಗಳನ್ನು ಮಾಡ್ತಾನೆ. ಅಂದರೆ ಮೊದಲೇ ಆ ಯೋಜ ಆ ಯೋಜನೆ ಬಗ್ಗೆ ಆಲೋಚನೆಯನ್ನು ಮಾಡಿ ಕಾರ್ಯಗತ ಹೇಗೆ ಮಾಡ್ತಕ್ಕಂಥದ್ದು, ಆ ಫೀಲ್ಡಲ್ಲಿ ಹೇಗೆ ಗೆಲುವನ್ನು ಸಾಧಿಸಬೇಕು ಅಂತಕ್ಕಂಥ ವ್ಯಕ್ತಿತ್ವ ಅವರಲ್ಲಿ ಜಾಸ್ತಿ ಇರುತ್ತೆ. ತೃತೀಯ ಭಾವ ತೋಳ್ಬಲ, ಕಷ್ಟದ ಬಲ ಅಂತ ಕೂಡ ನೋಡಿದ್ವಿ. ಈ ಒಂದು ಕಾರ್ಯ ಯಶಸ್ಸನ್ನು ತಂದುಕೊಡುತ್ತೆ. ತನ್ನ ಶ್ರಮದಿಂದ ಮಾತ್ರ ಲಾಭವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ. ಹಾಗೆ ಚತುರ್ಥ ಭಾವದಲ್ಲಿ ಶನಿ ಇದ್ದಾನೆ ಎಂದಾಗ ಇವ್ರಿಗೆ ಸ್ಥಿರವಾಗಿರ್ತಕ್ಕಂಥ ಒಂದು ಲಾಭ ಲಭ್ಯ ಅಂತ ಕೂಡ ನೋಡಿದ್ವಿ. ಚತುರ್ಥ ಭಾವ ನೋಡಿ, ನೀಚ ಸ್ಥಾನವಾದರೂ ಸಹಿತವಾಗಿ ಮಕರ ಲಗ್ನಕ್ಕೆ ಅಲ್ಲಿ ಕೇಂದ್ರ ಸ್ಥಾನ ಆಗಿರೋದು ನೀಚಭಂಗ ರಾಜಯೋಗದ ತತ್ವ, ಸ್ಥಿರವಾಗಿರ್ತಕ್ಕಂಥ ಐಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಭೂಮಿಯಿಂದ ಲಾಭವನ್ನು ನೋಡ್ತಕ್ಕಂಥದ್ದು, ಗೆಲುವನ್ನು ನೋಡ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ. ಹಾಗೆ ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಸಹಿತ ಧಾರ್ಮಿಕವಾದಂಥ ಮನೋಭಾವನೆ ಉಳ್ಳವನಾಗ್ತಾನೆ ಅಂತ ಹೇಳುತ್ತೆ. ಆ ಸ್ಥಾನ ಸೋ ನೋಡ್ತಕ್ಕಂಥದ್ದು ತ್ಯಾಗಮಯಿ ಜೀವನವನ್ನು ಅವರಿಗಿಲ್ಲಿ ಅಡಾಪ್ಟ್ ಮಾಡುತ್ತೆ. ಎಲ್ಲವನ್ನ ಕಳ್ಕೊಳ್ತಕ್ಕಂಥದ್ದು ಅಂದರೆ ವಿಚಾರ ಏನು ಗೊತ್ತಾ, ಭಾಳ ವಿಶೇಷವಾಗಿ ಯಾರಾದರೂ ಕಷ್ಟ ಅಂತ ಬಂದರೆ ಅವನಿಗೆ ತನ್ನದೆಲ್ಲ ಕೊಡ್ತಕ್ಕಂಥ ವ್ಯಕ್ತಿತ್ವ ಅವರಲ್ಲಿ ತ್ಯಾಗಮಯ ಜೀವನ ಈ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಮಗೆ ಕೊಡುತ್ತೆ. ಜೊತೆಗೆ ಅವರು ತನ್ನ ಸ್ವಪ್ರಯತ್ನದಿಂದ ಒಳ್ಳೆಯ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ವ್ಯಕ್ತಿತ್ವ, ರಾಜಕೀಯ ಮನೋಭಾವದ ವ್ಯಕ್ತಿತ್ವ ಕೂಡ ನಾವು ನೋಡ್ಬೋದು. ಅದೇ ರೀತಿ ಷಷ್ಠ ಭಾವದಲ್ಲಿ, ಆರರ ಭಾವದಲ್ಲಿ ಶನಿ ಇದ್ದಾನೆಂದಾಗ ಅವರ ಕೆಲಸ ಆಯಿತು, ಅವರಾಯಿತು. ಈ ಥರದ ವ್ಯಕ್ತಿತ್ವ ತುಂಬ ಜಾಸ್ತಿ ಇರುತ್ತೆ. ತುಂಬ ಕ್ಯಾಲ್ಕುಲೇಟಿವ್ ಮೈಂಡ್ ಕೂಡ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಯಾರು ಆರರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಭಾಳ ವಿಶೇಷವಾದಂಥ ಕೊಡುಗೆಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳನ್ನು ಕ್ಷಣ ಪ್ರತಿಯೊಂದು ಕ್ಷಣಗಳನ್ನು ತಾಳ್ಮೆಯಿಂದ ಕಳೀತಕ್ಕಂಥ ವ್ಯಕ್ತಿ. ಯಾವುದೇ ಕೆಲಸ ಬಂದರೂ ನೋ ಪ್ರಾಬ್ಲಮ್, ಎಷ್ಟೇ ವರ್ಕ್ ಇದೆಯಾ ನಾನು ಮಾಡ್ತೀನಿ, that's all. ಎಷ್ಟೇ ಒಂದು ಒತ್ತಡ ಇದೆಯಾ ಆ ಒತ್ತಡ ಇದ್ದರೂ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ವ್ಯಕ್ತಿತ್ವ ಅವರಲ್ಲಿ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ತಾಳ್ಮೆಯುತವಾಗಿರ್ತಕ್ಕಂಥ ಕೆಲಸ, ಸಾಮರ್ಥ್ಯದಲ್ಲಿ ಆ ಒಂದು ಸಾಮರ್ಥ್ಯ ಅವರಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ಸಪ್ತಮ ಸ್ಥಾನ ಶನಿ ಇದ್ದಾನೆ ಅಂದಾಗ ಖಂಡಿತವಾಗಿ ಭಾಳ ವಿಶೇಷವಾಗಿ ತನ್ನ ಸಂಗಾತಿಯ ಮೇಲೆ ಹೆಚ್ಚು ಒಲವಿರ್ತಕ್ಕಂಥದ್ದು ನೋಡ್ತೀವಿ. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ಯಾರ್ಯಾರು ಮಕರ ರಾಶಿ ಮಕರ ಲಗ್ನದಲ್ಲಿ ಶನಿ ಸಪ್ತಮ ಸ್ಥಾನದಲ್ಲಿದ್ದಾನೆ ಅಂದಾಗ ಮದುವೆ ವಿಳಂಬ ಅದಲ್ಲ ಅಲ್ಲಪ್ಪ, ತುಂಬ ಪೊಸೆಸಿವ್ನೆಸ್ ಜಾಸ್ತಿ ಬೆಳೆಸ್ಕೋಬೇಡಿ. ಇದೇ ನಿಮಗೆ ಸ್ವಲ್ಪ ಮುಳ್ಳಾಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಅತಿಯಾದಂಥ ವ್ಯಾಮೋಹ ನಿಮಗೆ ಒಳ್ಳೆಯದಲ್ಲ ಸಂಗಾತಿಯ ಬಗ್ಗೆ. ಹಾಗೆ ಭಾಳ ವಿಶೇಷವಾಗಿ ತುಂಬ ಪ್ರೀತಿ, ಕಾಳಜಿ ಎಲ್ಲವನ್ನ ಕೊಡ್ತೀರಿ, ಆದರೆ ಇದೊಂದು ಡಿಫಾಲ್ಟ್ಸ್ ಅಂತ ನೋಡಿದ್ವಿ, ಅದರ ಬಗ್ಗೆ ಎಚ್ಚರಿಕೆ ಒಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಅಷ್ಟಮ ಸ್ಥಾನದಲ್ಲಿ ಶನಿ ಇದ್ದಾನೆ. ಅಷ್ಟಮ ಸ್ಥಾನದಲ್ಲಿದ್ದಾನೆ ಅಂದಾಗ ಆರಂಭಿಕವಾಗಿರ್ತಕ್ಕಂಥ ಒಂದು ಜೀವನ, ಅಂದರೆ ನಿಮ್ಮ ಜೀವನ ಒಂದು ಮೊದಲ ಆರಂಭ ಕಠಿಣ ಪರಿಶ್ರಮ ಇರ್ತಕ್ಕಂಥದ್ದಿರುತ್ತೆ. ಭಾಳ ಕಠಿಣ ಪರಿಶ್ರಮದಿಂದ ಹೋರಾಟದ ನಂತರ ನೀವು ಒಂದು ಕನ್ಸಿಸ್ಟೆನ್ಸಿಯನ್ನು ಕಾಣ್ತಕ್ಕಂಥದ್ದು ನೋಡ್ತೀವಿ. ಈ ಸ್ಥಾನ ಭಾಳಷ್ಟು ಉತ್ತಮ. ಅಂದರೆ ಏನೇ ಕ ಕಷ್ಟ ನಷ್ಟಗಳು ಬಂದರೂ ಕೂಡ ತದನಂತರ ಅದನ್ನು ತುಳಿದು ನಿಂತು ಬದುಕ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಈ ನಿಮ್ಮ ತತ್ವ ಆಗ್ತದೆ. ಅನ್ಯತಃ ಯಾರು ಕೂಡ ಕಷ್ಟ ಇದೆ ಅಂತ ಶನಿ ಪರಮಾತ್ಮನನ್ನು ನಿಂದನೆ ಮಾಡ್ತಕ್ಕಂಥದ್ದು ಬೇಡ. ಹಾಗೆ ಭಾಳ ವಿಶೇಷತೆ ಒಂಬತ್ತರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಮಕರ ರಾಶಿಯಿಂದ ಒಂಬತ್ತರ ಸ್ಥಾನ ಶನಿ ಇದ್ದಾನೆ. ಒಂಬತ್ತರ ಸ್ಥಾನ ಅತ್ಯಂತ ಮಹತ್ವಪೂರ್ಣವಾಗಿ ನೀವೇನೇ ಒಂದು ಕೆಲಸ ಕಾರ್ಯಗಳು ಮತ್ತೊಂದು ಮಾಡ್ತಾ ಇದ್ದೀನಿ ಅಂದಾಗ ಈ ಒಂಬತ್ತರ ಸ್ಥಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಧರ್ಮಕ್ಕೆ ಪ್ರೇರಣೆಯನ್ನು ಕೊಡ್ತದ್ದು, ಆ ಕೆಲಸಗಳಿಗೆ ಜಾಸ್ತಿ ಒಲವನ್ನು ತೋರಿಸ್ತಕ್ಕಂಥ ಒಂದು ವ್ಯಕ್ತಿತ್ವದವರಾಗ್ತೀರಾ. ಬದಲಾವಣೆ ನಿಮ್ಮ ಗುರಿ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಟುಂಬ ಸ್ಥಾನ ಅಂತ ಕೂಡ ನೋಡಿದ್ವಿ. ಕುಟುಂಬ ಸ್ಥಾನವನ್ನು ಅವರು ಹೆಚ್ಚಿನದಾಗಿ ಕಾಳಜಿಯನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವದ ಇರ್ತಾರೆ. ಹಾಗೆ ಸ್ನೇಹಿತರೆ, ಮಕರ ಲಗ್ನ ಹತ್ತರ ಸ್ಥಾನ ಶನಿ ಇದ್ದಾನೆ ಅಂದಾಗ ನಿಜವಾಗ್ಲೂ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಧರ್ಮಯುತವಾಗಿರ್ತಕ್ಕಂಥ ಕೆಲಸ. ಒಂದು ಯಾವುದೇ ಒಂದು ಜನಗಳಿಗೆ ತನ್ನ ಕುಟುಂಬಕ್ಕೆ ಅನ್ಯಾಯ ಆಗ್ತಿದೆ ಅಂತ ವ್ಯಕ್ತಿ ಅಂದ್ಕೊಂಡ್ರೆ ಅದನ್ನು ಸಹಿಸ್ಕೊಳ್ದಲೇ ಇರ್ತಕ್ಕಂಥದ್ದು ಅವರ ಮನಸ್ಥಿತಿ ಇರುತ್ತೆ. ಸರ್ಕಾರಿ ಕೆಲಸದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ವ್ಯಕ್ತಿತ್ವ ಕೂಡ ಆಗ್ತದೆ. ಧರ್ಮಯುತವಾಗಿರ್ತಕ್ಕಂಥ ನಡೆ ನುಡಿ ಹೆಸರು ಕೀರ್ತಿ ಪ್ರತಿಷ್ಠೆ ಖಂಡಿತವಾಗಿ ಇವರಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿಯಾಗಿ ಹನ್ನೊಂದರ ಭಾವದಲ್ಲಿ ಶನಿ ಇದ್ದಾನೆ ಎಂದಾಗ ಖಂಡಿತವಾಗಿ ತಮ್ಮ ಕುಟುಂಬಕ್ಕೋಸ್ಕರ ಯಾವುದೇ ಆದಂಥ ರೀತಿಯ ಕಷ್ಟ ನಷ್ಟಗಳು ಬಂದರೂ ಸಹಿತ ಅದಕ್ಕೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು, ಒತ್ತು ಕೊಡ್ತಕ್ಕಂಥದ್ದು, ನಾನು ದುಡಿಲೇಬೇಕು ನನ್ನ ಕುಟುಂಬಕ್ಕೋಸ್ಕರ ಏನೇ ಕಷ್ಟ ನಷ್ಟಗಳು ಬಂದರೂ ದುಡಿಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ. ಒಮ್ಮೊಮ್ಮೆ ಅಧಿಕವಾದಂಥ ಧನಪ್ರಾಪ್ತಿಯನ್ನು ಸಹಿತವಾಗಿ ಈ ಸ್ಥಾನದಲ್ಲಿ ನೋಡ್ತಕ್ಕಂಥದ್ದಿರುತ್ತೆ. ಹಾಗೆ ಶನಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ ಅಂತ ನೋಡ್ಕೊಳ್ಳೋಣ. ಹನ್ನೆರಡರ ಸ್ಥಾನ ಖಂಡಿತವಾಗಿ ಭಾಳ ವಿಶೇಷವಾಗಿ ಏಕಾಂಗಿತನ ಕಾಡ್ತಕ್ಕಂಥದ್ದು ಈ ಸ್ಥಾನದಲ್ಲಿರುತ್ತೆ. ಆ ಏಕಾಂಗಿತನದಲ್ಲೂ ಸಹಿತವಾಗಿ ಇವರಿಗೆ ಒಂದು ರೀತಿಯಾಗಿ ಸಂತೋಷವನ್ನು ಕಾಣ್ತಕ್ಕಂಥ ವ್ಯಕ್ತಿತ್ವ ಕೂಡ ನೋಡ್ತೀವಿ. ಭಾಳಷ್ಟು ವಿಶೇಷ ಧರ್ಮ, ಯಾವಾಗಲೂ ಕೂಡ ಧರ್ಮದ ಧ್ಯಾನವನ್ನು ಮಾಡ್ತಕ್ಕಂಥ ಈ ಒಂದು ಸ್ಥಾನ. ಈ ಧರ್ಮದ ಧ್ಯಾನದಿಂದ ಆ ಏಕಾಂಗಿತನದಲ್ಲೂ ಸಹಿತವಾಗಿ ಉತ್ತಮತೆಯನ್ನು ಕಾಣ್ತಕ್ಕಂಥದ್ದು, ಪವಿತ್ರತೆಯನ್ನು ಕಾಣ್ತಕ್ಕಂಥದ್ದು ಈ ಒಂದು ಸ್ಥಾನ ಆಗ್ತದೆ. ಇಷ್ಟೊಂದು ಒಳ್ಳೆತನ ಕೊಡ್ತಕ್ಕಂಥ ಶನಿ ಪರಮಾತ್ಮನನ್ನು ನಾವು ನಿಂದನೆ ಮಾಡಿದ್ರೆ ಪಾಪ ಬರೋದಿಲ್ವಾಗಾದರೆ? ನಿಜವಾಗ್ಲೂ ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಶನಿ ಇದ್ದಾನೆ, ಯಾವ ಒಂದು ಸ್ಥಾನಮಾನ ನಿಮ್ಮಲ್ಲಿದೆ ಅಂತಕ್ಕಂಥದ್ದು ನನಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.